Bigg boss season eleven ಅಲ್ಲಿ ತ್ರಿವಿಕ್ರಮ್ ವಿನ್ ಆಗ್ಬೋದು ಅನ್ನೋ ಟಾಕ್ ಇದೆ. ನಿಮ್ಗೆ ಯಾರು ವಿನ್ ಆಗ್ಬೋದು ಅನ್ಸುತ್ತೆ? ಮೋಕ್ಷ. ಏನಕ್ಕೋಸ್ಕರ?
ಅವ್ರು ತುಂಬ ಚೆನ್ನಾಗಿ ಆಡಿದ್ದಾರೆ.
ಹಾಂ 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 ಚೆನ್ನಾಗಿ ಆಡಿದ್ದಾರೆ. ಡೇ ಒನ್ನಿಂದ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅನ್ಸುತ್ತಾ? ರನ್ನರ್ ಅಪ್ ಯಾರಾಗ್ಬೋದು?
ರನ್ನರ್ ಅಪ್ ಹನುಮಂತ್.
ಹನುಮಂತ. ಅವ್ರು ಏನಕ್ಕೆ?
ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ.
ಹಾಂ ಹಾಂ ನೆಕ್ಸ್ಟ್ ಸೀಸನಿಂದ ಸುದೀಪ್ ಬರಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಸೀಸನಿಂದ ನೀವು ನೋಡ್ತೀರಾ? ನೋಡಲ್ಲ. Bigg boss ಅಲ್ಲಿ ಯಾರು ವಿನ್ ಆಗ್ಬೋದು ಅನ್ಸುತ್ತೆ ನಿಮಗೆ?
ಹನುಮಂತ.
ಏನಕ್ಕೋಸ್ಕರ?
ಅವರು ಬಡವ್ರ ಕುಟುಂಬದಿಂದ ಬಂದಿದ್ದಾರೆ, ಅದಕ್ಕೆ ಅವ್ರು ವಿನ್ ಆದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ, ಅದಕ್ಕೆ ಅವ್ರು ಇಷ್ಟ.
ಹಾಂ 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 ಮತ್ತೆ ಟಾಸ್ಕ್ ಎಂಟರ್ಟೈನ್ಮೆಂಟ್ ಅಂತ ಬಂದ್ರಾಗ ಸೂಪರ್.
ಆಗಂತೂ ಸೂಪರ್. ಅವ್ರ ಸಾಂಗ್ ಅಂತೂ ತುಂಬ ಇಷ್ಟ, ಅವ್ರು ಆಡೋದಂತೂ ಇಷ್ಟ, ಅದಕ್ಕೆ ಅವ್ರು ವಿನ್ ಆಗಬೇಕು.
ಹಾಂ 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 ಸ್ಟಾರ್ಟಿಂಗ್ ತ್ರಿವಿ ಇವರೇ ವಿನ್ ಆಗ್ತಾರಂತಿತ್ತು ಹನುಮಂತ. ಇವಾಗ ಸ್ವಲ್ಪ ಚೇಂಜ್ ಆಗಿದೆ, ತ್ರಿವಿಕ್ರಮ್ ವಿನ್ನರ್ ಆಗ್ತಾರೆ ಅಂತ ಟಾಕ್ ಇದೆ.
ಇಲ್ಲ ಇಲ್ಲ ಇಲ್ಲ, ಹನುಮಂತನೇ ವಿನ್ನರ್ ಆಗೋದು.
ವಿನ್ ಆಗಬೇಕು.
ಹಾಂ, ಅವನೇ ವಿನ್ ಆಗೋದು.
ಹಾಂ, ರನ್ನರ್ ಅಪ್ ಯಾರಾಗ್ಬೋದು ಅನ್ಸುತ್ತೆ?
ಎಲ್ಲ ರನ್ನರ್ ಅಪ್ ತ್ರಿವಿಕ್ರಮ್ ಅವ್ರು.
ಹಾಂ, ಮತ್ತೇನಕ್ಕೋಸ್ಕರ ಹನುಮಂತ ನಿಮ್ಗೆ ತುಂಬ ಇಷ್ಟ ಆಗಿದ್ದು?
ಅವ್ನ ಸಾಂಗ್ ಆಡೋದು ಇಷ್ಟ, ಅವ್ನ ಸಾಂಗ್ ಇಷ್ಟ, ವಾಯ್ಸ್ ಇಷ್ಟ, ಅದಕ್ಕೆ ಹನುಮಂತ ವಿನ್ ಆಗಬೇಕು.
ಹಾಂ ಹಾಂ ತ್ರಿವಿಕ್ರಮ್ ಭವ್ಯ ಬಗ್ಗೆ ಏನು ಹೇಳ್ತೀರಾ?
ಅವ್ರ ಬಗ್ಗೆ ಲವರ್ಸ್ ಲವರ್ಸ್ ಹಾಂ, ಲವ್ ಅನ್ಸುತ್ತೆ ಪಕ್ಕ.
ಲವರ್ಸಾ? ಲವ್ ಅನ್ಸುತ್ತಾ? ಹಾಂ ಹಾಂ ಥರ್ಡ್ ಪ್ಲೇಸ್ಗೆ ಯಾರು ಬರ್ಬೋದು ಅನ್ಸುತ್ತೆ?
ಲವ್ ಮೋಕ್ಷಿತ.
ಮೋಕ್ಷಿತ.
ಹಾಂ ಹಾಂ, ಅವರು ಆಟ ಆಡ್ತಿದ್ದಾರೆ, ಅವ್ರು ತರ್ಡ್ ಬರ್ಬೋದು.
ಮೋಕ್ಷಿತ ಚೆನ್ನಾಗಿ ಆಟ ಆಡ್ತಿದ್ದಾರಾ? ಹಾಂ, ಥರ್ಡ್ ಬರ್ಬೋದು.
ಹಾಂ,
ಹ್ಞೂ ನೀವು ಯಾರಿಗೋಸ್ಕರ Bigg boss ಶೋ ನೋಡೋದು?
ನಾನು ಹನುಮಂತಗೋಸ್ಕರ.
ಹನುಮಂತಗೋಸ್ಕರ.
ಸುದೀಪ್ ಬರಲ್ಲ ಅಂದರೆ ನೋಡಲ್ಲ ನೋಡಲ್ಲ ನೋಡಲ್ಲ.
ನೋಡಲ್ಲ ನೆಕ್ಸ್ಟ್ ಸೀಸನ್ ಇಂದ ನೋಡಲ್ವಾ? Bigg boss ಅಲ್ಲಿ ತ್ರಿವಿಕ್ರಮ್ ವಿನ್ ಆಗ್ತಾರಂತ ಒಂದು ಟಾಕ್ ಇದೆ, ನಿಮಗೆ ಏನ್ ಅನ್ಸುತ್ತೆ?
ಹಾ.
ಅವ್ರು ವಿನ್ ಆಗ್ಬೋದು ಅನ್ಸುತ್ತಾ?
ಆ ಹಾ ತ್ರಿವಿಕ್ರಮ ವಿನ್ ಆಗ್ಬೇಕು ಕೂಡನು.
ಹಾ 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 ಏನಕ್ಕೋಸ್ಕರ?
ಬಟ್ ಅವರೇ ಆಗ್ತಾರೆ ಅನ್ಕೊಂಡಿದೀನಿ.
ನಿಮಗೆ ಅವ್ರ ಫೇವ್ರೇಟಾ?
ಫೇವ್ರೇಟ್ ಅನ್ನೋದಕ್ಕಿಂತ ಲೈಕ್ ಅವ್ರ ವ್ಯಕ್ತಿತ್ವ ಇಷ್ಟ ಆಯ್ತು ಚೆನ್ನಾಗೆ.
ಹಾ ಹಾ ಹಾ
ಅಂಡ್ ಎಷ್ಟು ಮಾತಾಡ್ಬೇಕೋ ಅಷ್ಟೇ ಮಾತಾಡ್ತಾರೆ.
ಹಾ
ಆ, ಜಾಸ್ತಿ ಓವರ್ ಆಕ್ಟಿಂಗ್ ಎಲ್ಲ ಆಡಲ್ಲ.
ಹಾ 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 ಓಕೆ, ರನ್ನರ್ ಅಪ್ ಯಾರಾಗ್ಬೋದು ಅನ್ಸುತ್ತೆ?
ಸೊ ಹಾಗಾಗಿ ಇಷ್ಟ. ರನ್ನರ್ ಅಪ್ ಹನುಮಂತ ಆಗ್ತಾರೇನೋ ಅಂತ ಹೇಳಿ. ಹನುಮಂತಗಿಂತ ಮೇ ಬಿ ತ್ರಿವಿಕ್ರಮ್ಗೆ ಜಾಸ್ತಿ ಕೇಪಬಿಲಿಟಿ ಇದೆ.
ಹಾ ಹಾ
ಆ, ಯಾಕಂದ್ರೆ ಹನುಮಂತ ಅವರು ಓಕೆ, ಅವರು ಅವರು ಒಳ್ಳೆಯವರೇ, ಬಟ್ ಸ್ಟಿಲ್ ತ್ರಿವಿಕ್ರಮ್ ವಿನ್ ಆಗ್ತಾರೆ, ಚೆನ್ನಾಗಿರತ್ತೆ.
ಹಾ ಹಾ ರಜತ್ ಬಗ್ಗೆ ಏನ್ ಹೇಳ್ತೀರಾ?
ರಜತ್ ಮಾತಾಡಕ್ಕೆ ಆಗಲ್ಲ, ಅವರು ಒಂಥರ ನೇರ ನುಡಿ.
ಹಾ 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 ಹ್ಮ್ ಹ್ಮ್
ಸೊ ಇಷ್ಟ ಆಗತ್ತೆ ಅವರು. ಅವರು ವಿನ್ ಆದ್ರೂ ಓಕೆ, ಬಟ್ ತ್ರಿವಿಕ್ರಮ್ ವಿನ್ ಆಗ್ಬೇಕಷ್ಟೆ.
ವಿನ್ ಆಗ್ಬೇಕು,
ಸುದೀಪ್ ಅವ್ರು ಬಂದಿಲ್ಲ ಅಂದ್ರೆ may be Bigg Boss stop ಆಗ್ಬೇಕಷ್ಟೆ.
Stop ಆಗ್ಬೇಕು. ನೀವು ನೋಡಲ್ಲ ನೆಕ್ಸ್ಟ್ ಸೀಸನ್ ಇಂದ?
ಹಾ ಹಾ ನೋಡಲ್ಲ ಅಷ್ಟೇ.
ನೋಡೋದೇ ಇಲ್ಲ.
ಸುದೀಪ್ಗೋಸ್ಕರನೇ ನೋಡೋದು first of all weekend.
ಹಾ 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 ಹಾ
So ಅವರೇ ಇಲ್ಲ ಅಂದ್ರೆ ಇನ್ನ Bigg boss ಏನಕ್ಕೆ ಅಂತ ನೋಡಲ್ಲ ಅಷ್ಟೇ.
ಓ Bigg boss ಸೀಸನ್ ಲೆವೆನ್ ಅಲ್ಲಿ ಯಾರು ವಿನ್ ಆಗ್ಬೋದು ಅನ್ಸುತ್ತೆ ನಿಮಗೆ?
ತ್ರಿವಿಕ್ರಮ್ ವಿನ್ ಆಗ್ಬೋದು.
ಏನಕ್ಕೋಸ್ಕರ?
ಅವ್ರು ಆಡೋ ಸ್ಟ್ರಾಟಜಿ, ಅವ್ರು ಥಿಂಕ್ ಮಾಡೋ ಮೈಂಡ್ ಎಲ್ಲ.
ಹಾ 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 ಹಾ
ಹ್ಞೂ, ತ್ರಿವಿಕ್ರಮ್ ವಿನ್ ಆಗ್ಬೋದು.
ತ್ರಿವಿಕ್ರಮ್ ವಿನ್ ಆಗ್ಬೋದು. ಭವ್ಯ ತ್ರಿವಿಕ್ರಮ್ ಬಗ್ಗೆ ಏನು ಹೇಳ್ತೀರಾ?
ಭವ್ಯ ತ್ರಿವಿಕ್ರಮ್ ಬಗ್ಗೆ
ಫ್ರೆಂಡ್ಶಿಪ್ ಅನ್ಸುತ್ತಾ?
ಹಾಂ, ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್ ಅನ್ಸುತ್ತಾ?
ಎಸ್.
ಹಾಂ, ಟ್ರೂ ಫ್ರೆಂಡ್ಶಿಪ್ ಅನ್ಸುತ್ತಾ?
ಹಾಂ, ಎಸ್.
ಹಾಂ, ರನ್ನರ್ ಅಪ್ ಯಾರಾಗ್ಬೋದು ಅನ್ಸುತ್ತೆ?
ರನ್ನರ್ ಅಪ್ ಹನುಮಂತ್.
ಹನುಮಂತ. ಏನಕ್ಕೋಸ್ಕರ? ಅವ್ರನ್ನ ಬಿಟ್ಟು ಬೇರೆ ಯಾರು ಇಲ್ವಾ ನಿಮ್ಗೆ ಅನ್ಸಿದ್ದು?
ನಂಗನ್ಸಿದ್ದು ಹನುಮಂತ್. ಹಾಂ.
ಹಾಂ, ರಜತ್ ಬಗ್ಗೆ ಏನು ಹೇಳ್ತೀರಾ?
ರಜತ್ ನೋ.
ಇಲ್ಲ.
ಹಾಂ.
ಥರ್ಡ್ ಪ್ಲೇಸಲ್ಲಿ ಯಾರು ಬರ್ಬೋದು ಅನ್ಸುತ್ತೆ?
ಭವ್ಯ.
ಭವ್ಯ. ಇವಾಗ Bigg boss ಯಾರಿಗೋಸ್ಕರ ನೋಡೋದು ನೀವೀಗ?
Bigg boss ನಂಗೆ ಇಂಟ್ರೆಸ್ಟ್ ಫಸ್ಟ್ ಸೀಸನ್.
ಇಂಟ್ರೆಸ್ಟ್. ಹಾಂ, ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೋದು ಅನ್ಸುತ್ತೆ ನಿಮಗೆ?
ನಮಗೆ ಡೆಫಿನೆಟ್ಟಾಗಿ ಹನುಮಂತು ವಿನ್ ಆಗ್ಬೋದು ಅಂತ ಅನಿಸ್ತಾ ಇದೆ.
ಹಾಂ, ಏನಕ್ಕೋಸ್ಕರ
ನಮಗಿಷ್ಟ ಅವ್ರ ಇನ್ನೋಸೆನ್ಸು, ಅವ್ರ ಹಾಡು, ಆಮೇಲೆ ಅವರು ಆ ಗೇಮ್ಸ್ ಆಡೋ ರೀತಿ ಎಲ್ಲ ಇಷ್ಟ.
ಇಷ್ಟ? ಹಾಂ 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 ರನ್ನರ್ ಅಪ್ ಯಾರಾಗ್ಬೋದು ಅನ್ಸುತ್ತೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಏನಕ್ಕೆ? ತ್ರಿವಿಕ್ರಮ್ಗಿಂತ ಹನುಮಂತ ಬೆಸ್ಟ್ ಅನ್ಸ್ತಾರಾ?
ಹೌದು.
ಹಾಂ ಹಾಂ. <laughs> ಟಾಪ್ ತ್ರೀಯಲ್ಲಿ ಯಾರು ಇರ್ಬೋದು ಅನ್ಸುತ್ತೆ?
ಯಾವುದ್ರಲ್ಲಿ?
ಟಾಪ್ ತ್ರೀಯಲ್ಲಿ
ಟಾಪ್ ತ್ರೀಯಲ್ಲಿ ಭವ್ಯ.
ಭವ್ಯ.
ಹ್ಞೂ.
ತ್ರಿವಿಕ್ರಮ್ ಭವ್ಯ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿ ಗೇಮ್ ಆಡ್ತಾರೆ, ಆದರೆ ಬೇರೆಯವ್ರ ಜೊತೆ ಮಿಂಗಲ್ ಆಗಲ್ಲ, ಅವರಿಬ್ಬರೇ ಇರ್ತಾರೆ.
ಚೆನ್ನಾಗೇ ಮಾಡ್ತಾರೆ, ಇಬ್ಬರೇ ಇರ್ತಾರೆ. <laughs> ಏನು ಫ್ರೆಂಡ್ಶಿಪ್ ಅನ್ಸುತ್ತೆ ಅವ್ರದ್ದು?
<laughs> ಇರ್ಬೋದು.
<laughs> ನೀವು ಯಾರಿಗೋಸ್ಕರ Bigg boss ನೋಡೋದು ಈಗ?
<laughs> ನಾವು ಹನುಮಂತಗೋಸ್ಕರ.
ಹನುಮಂತಗೋಸ್ಕರ.
ಹ್ಞೂ.
ಹ್ಮ್. ಇವಾಗ ಅವತ್ತು ಟಿಕೆಟು ಫಿನಾಲೆಯಲ್ಲಿ ಅವ್ರ ಫ್ರೆಂಡ್ಗೆ ಧನರಾಜ್ ಕೊಡೋ ಬದಲು ಮೋಕ್ಷಿತ ಕೊಟ್ರಲ್ಲ, ಏನು ಹೇಳ್ತೀರ ಅದ್ರ ಬಗ್ಗೆ?
ಹಾಂ ಹಾಂ, ಅದು ಒಳ್ಳೇದು.
ಒಳ್ಳೇದು.
ಫ್ರೆಂಡು ಅಂತ ಪಾರ್ಶಾಲಿಟಿ ಮಾಡಿಲ್ಲ, ಕೇಪಬಲ್ ಯಾರು ಇರ್ತಾರೋ ಅವ್ರಿಗೆ ಕೊಟ್ಟಿದ್ದಾರೆ.
ಹಾಂ, ಅವ್ರಿಗೆ ಕೊಟ್ಟಿದ್ದಾರೆ. ಸೂಪರ್ ಅನ್ಸುತ್ತಾ?
ಹಾಂ ಹಾಂ, ಸೂಪರ್.
ರಜತ್ ಬಗ್ಗೆ ಏನು ಹೇಳ್ತೀರಾ?
<chuckles> ರಜತು ತುಂಬ ಫೈಟಿವ್.
<laughs> ಅಲ್ಲ, Bigg boss ಮನೆಗೆ ಹಂಗೆ ಇರ್ಬೇಕು ಅಂತ ಅನ್ಸಲ್ವಾ?
<laughs> ಆ ಫೈಟಿವ್ ಇರಬೇಕು, ಆದರೆ ಮಧ್ಯ ಮಧ್ಯೆ ಪಾರ್ಶಾಲಿಟಿ ಮಾಡಿಬಿಟ್ರು ಭವ್ಯಂಗೆ, ಅದು ಸರಿಯಲ್ಲ.
ಹಾಂ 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 ಹಾಂ. ಅಲ್ಲ, ಗೇಮ್ ಅಂತ ಬಂದಾಗ Bigg boss ಮನೇಲಿ ಹಂಗೆ ಇರ್ಬೇಕು ಅನ್ಸಲ್ವಾ ನಿಮಗೆ?
ಅಲ್ಲ, ಅವರು ಉಸ್ತುವಾರಿ ಮಾಡುವಾಗ ಪಾರ್ಶಾಲಿಟಿ ಮಾಡಬಾರ್ದಲ್ವಾ?
ಹಾಂ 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 ಹಾಂ.
ಗೇಮ್ ಚೆನ್ನಾಗಾಡಲಿ, ಉಸ್ತುವಾರಿ ಪಾರ್ಶಾಲಿಟಿ ಮಾಡಬಾರ್ದು.
ನೆಕ್ಸ್ಟ್ ಸೀಸನಿಂದ ಸುದೀಪ್ ಸರ್ ಬರಲ್ಲ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಸೀಸನಿಂದ ನೀವು ನೋಡ್ತೀರಾ ಬಿಗ್ ಬಾಸ್ನ?
<laughs> ಇಲ್ಲ, ಸುದೀಪ್ ಸರ್ ಬಂದೇ ಬರ್ತಾರೆ, ಹಾಗೆ ಹೇಳಿರ್ಬೋದು, ಆದರೂ ಬರಲಿ ಅಂತ ನಮಗಿಷ್ಟ.
<laughs> ಹಾಂ ಹಾಂ.
<chuckles>
ಬಂದಿಲ್ಲ ಅಂದರೆ ನೀವು ನೋಡ್ತೀರಾ?
ನೋಡುವ.
<laughs> ಆಮೇಲೆ ಡಿಸೈಡ್.
<laughs>